ಹಾಗಾಗಿ ನಾನು ಇಷ್ಟೇ ಹೇಳೋದು ಹಾಗಾಗಿ ನಾನು ಇಷ್ಟೇ ಹೇಳೋದು ನಿಮ್ಮ ಧ್ವನಿಗೆ ನಮ್ಮ ಧ್ವನಿ ಜೊತೆಗೂಡತ್ತೆ ನಾವು ಮನಸ ಕಟ್ಟುತ್ತೇವಾ ಗೋಡಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವಾ ಗೋಡಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವಾ ನೂರು ಮನಸ್ಸಿಂದ ಕೋಟಿ ಕನಸಿಂದ ಹಾಡು ಬರೆಯುತ್ತೇವಾಡ ಬರೆಯುತ್ತೇವಾಡುತ್ತೇವಾಡ

ದಲ್ ಸಂಘರ್ ಸಮಿತಿ ಸಂಯೋಜಕರ ಹೋರಾಟಕ್ಕೆ ಬಂಧುಗಳೇ ಇವತ್ತು ಕೆಜಿಎಫ್ ಸಮಿತಿಯನ್ನ ದಲ್ ಸಂಘರ್ ಸಮಿತಿ ಸಂಯೋಜಕ ಕೆಜಿಎಫ್ ತಾಲೂಕ್ ಸಮಿತಿಯನ್ನ ರಚನೆ ಮಾಡ್ಬೇಕಂತ ನಾವು ಸುಮಾರು ಮೊದಲಿತ್ತು ಸ್ವಲ್ಪ ಕಾರಣಾಂತರಗಳಿಂದ ನಾವು ಸಂಘಟನೆ ಬಿಟ್ಟ ಮೇಲೆ ಸ್ವಲ್ಪ ಇದಾಗಿತ್ತು ಇವತ್ತು ಹಳೇ ಬೇರು ಹೊಸ ಚಿಗುರು ಯಾಕಂದ್ರೆ ಎಲ್ಲ ಹಳಬ್ರೆ ಹೊಸ ಚಿಗುರು ಆಗ್ತಾ ಇದೆ ಒಳ್ಳೆ ಸಂಘಟನೆ ರಾಜ್ಯದಿಂದ ಹಿಡಿದು ಇವತ್ತು ನಾಗರಾಜನ್ ಎಲ್ಲ ಕೊಪ್ಪಳದಲ್ಲಿ ಇದ್ದಾರೆ ಕೊಪ್ಪಳ ಮತ್ತೆ ಚಾಮರಾಜನಗರ ಈ ಕಡೆ ಎಲ್ಲ ಹೋರಾಟಗಳು ಮಾಡ್ಕೊಂಡ್ ಬರ್ತಾ ಇದ್ದಾರೆ ಅಲ್ಲಿ ಕಂಟಿಗಳು ಮಾಡ್ಕೊಂಡ್ ಬರ್ತಾ ಇದ್ದಾರೆ ನಮ್ಮ ಜಿಲ್ಲೆಯ ಯಾಕಂದ್ರೆ ಕೋಲಾರ ಜಿಲ್ಲೆಗೆ ಒಂದು ಇತಿಹಾಸ ಇದೆ ಹೋರಾಟಗಳು ತವರೂರು ಅಂತಾರೆ ಕೋಲಾರನ ಹಾಗಾಗಿ ಈ ಹೋರಾಟದ ತವರೂರಲ್ಲಿ ಒಳ್ಳೆ ಒಂದು ಚೈತನ್ಯ ತುಂಬ ಹೋರಾಟ ಕಟ್ಟಬೇಕು ಅನ್ನೋದು ನಮ್ಮ ಎಲ್ಲರ ಆಶಯ ಹಾಗಾಗಿ ಇವತ್ತು ಒಂದು ನಮ್ಮ ತಾಲೂಕ್ ಸಮಿತಿಯ ಒಂದು ಪದಾಧಿಕಾರಿಗಳನ್ನ ಇವತ್ತು ಆಯ್ಕೆ ಮಾಡಿದ್ದೀವಿ ಇನ್ನು ಮುಂದೆ ಏನೇ ಹೋರಾಟಗಳು ಕೆಜಿಎಫ್ ತಾಲೂಕಿಂದ ನಮ್ಮ ಸಂಘಟನೆ ಬರಬೇಕಂದ್ರೆ ನಮ್ಮ ನಾಯಕರ ಒಂದು ಏನು ಮಾರ್ಗದರ್ಶ ಅಂಡು ಸಲಹೆ ಸೂಚನೆ ಹೋರಾಟಗಳು ನಡೆಯುತ್ತೆ ಹಾಗಾಗಿ ನೂತನವಾಗಿ ಆಯ್ಕೆ ಆಗಿರ್ತಕ್ಕಂಥ ನಮ್ಮ ಪದಾಧಿಕಾರಿಗಳಿಗೆ ತಾಲೂಕು ಮುಳಭಾಗ ತಾಲೂಕಿನ ಸಂಯೋಜಕರು ಅಂತ ಅವರು ಒಂದು ಗೌರವನ್ನ ಕಂಡವ ಹಾಕುವ ಮುಖಾಂತರ ಗೌರವ ಕೆ ಜಿ ಕೆಜಿಎಫ್ ದಲ್ ಸಂಘ ಸಮಿತಿ ಸಂಯೋಜಕ ಕೆಜೆಪ್ ತಾಲೂಕು ಸಂಯೋಜಕರಾಗಿ ಮುನಿಯಂಟಪ್ಪ ಕಲ್ಲಿಕುಪ್ಪ ಮುನಿಯಂಟಪ್ಪವನ್ನು ಆಯ್ಕೆ ಮಾಡಲಾಗಿದೆ ಅದೇ ರೀತಿ ದಲ್ಸಂಗ ಸಂಘಟನಾ ಸಂಯೋಜಕರಾಗಿ ಕೂಡ್ಗಲ್ ಬಾಬು ಅವರನ್ನು ಆಯ್ಕೆ ಮಾಡಲಾಗಿದೆ ಮತ್ತೆ ಇನ್ನೊಬ್ಬ ದಲ್ ಸಂಘ ಸಮಿತಿ ಸಂಘಟನಾ ಸಂಯೋಜಕರಾಗಿ ಟಿ ರಾಜೇಶ್ ಕಣ್ಣೂರ್ ರಾಜೇಶ್ ಅವರನ್ನು ಆಯ್ಕೆ ಮಾಡಲಾಗಿದೆ ಮಂಜುನಾಥ ಇಲ್ಲವಲ್ಲ ದಲ್ ಸಂಗರ್ ಸಮಿತಿ ಖಜಾನ್ಸಿಯಾಗಿ ರಾಮ್ ಸಾಗರ ಮಂಜುನಾಥ್ ಅವರನ್ನು ಆಯ್ಕೆ ಮಾಡಲಾಗಿದೆ ಅದೇ ರೀತಿ ಹಿರಿಯರು ಕಲಾವಿದರು ಹೋರಾಟಗಾರರಾದಂತ ದಲ್ ಸಮಿತಿ ಕಲಾ ಮಂಡಳಿ ಸಂಯೋಜಕರಾಗಿ ನಮ್ಮ ಬೇತ್ಮಂಗ್ಲ ಮುನಿಯಂಟಪ್ಪನವರನ್ನು ಆಯ್ಕೆ ಮಾಡಲಾಗಿದೆ ವಿದ್ಯಾರ್ಥಿ ಸಂಯೋಜಕರಾಗಿ ಸಂತೋಷ್ ಕಣ್ಣೂರ್ ಅವರನ್ನು ಆಯ್ಕೆ ಮಾಡಲಾಗಿದೆ ನಗರ ಸಂಯೋಜಕರಾಗಿ ಕುಮಾರನ್ನ ಆಯ್ಕೆ ಮಾಡಲಾಗಿದೆ ಇಲ್ಲ ಬಿಡು ಬಂದಿಲ್ಲ ಅವನು ಕೃಷ್ಣಮೂರ್ತಿ ಹುಲ್ಕೂರ್ ಉಲ್ಕೂರ್ ಕೃಷ್ಣಮೂರ್ತಿ ಅವ್ರನ್ನ ತಾಲೂಕ್ ಸಮಿತಿ ಪದಾಧಿಕಾರಿಯಾಗಿ ಹುಲ್ಕೂರ್ ಕೃಷ್ಣಮೂರ್ತಿ ಅವರನ್ನ ಆಯ್ಕೆ ಮಾಡಲಾಗಿದೆ ಈಡೇ ಆ ಕಣ್ಣೂರು ರಾಜೇಶ್ ಅವರು ಕಣ್ಣೂರು ಮರದಘಟ್ಟ ರಾಜು ಅನ್ನ ತಾಲೂಕ್ ಸಮಿತಿ ಸದಸ್ಯನಾಗಿ ಆಯ್ಕೆ ಮಾಡಲಾಗಿದೆ ರಾಜೇಶ್ ಕಣ್ಣೂರು ಕೆ ಎಂ ರಾಜೇಶ್ ಅವ್ರನ್ನ ತಾಲೂಕ್ ಸಮಿತಿ ಸದಸ್ಯರಾಗಿ ಆಯ್ಕೆ ಮಾಡಲಾಗಿದೆ ಇನ್ನ ಇವತ್ತು ಕನ್ನಡ ರಾಜ್ಯೋತ್ಸವ ಇರೋದ್ರಿಂದ ಜೊತೆಗೆ ಎಫ್ ನಲ್ಲಿ ಯಾವ್ದೋ ಒಂದು ಹಬ್ಬ ಇದೆ ಅಂತ ನಾಳೆ ನಮ್ಗೆ ಯುಗಾದಿ ಹಬ್ಬ ದೊಡ್ಡವರು ಹಬ್ಬ ಹೆಂಗೆ ಆ ತರ ಕೆಜೆಪ್ ಅಲ್ಲಿ ಯಾವ್ದೋ ನಾಳೆ ಹಬ್ಬ ಇದೆ ಅಂತೆ ಹಾಗಾಗಿ ಕೆಲವರು ಪದಾಧಿಕಾರಿಗಳೆಲ್ಲ ಇನ್ನೊಂದಿನ ನಗರ ಕಮಿಟಿ ಎಲ್ಲ ನಾವು ಸೇರಿ ಮಾತಾಡಿಕೊಂಡು ಏನು ತಮ್ಮ ತಾಲೂಕ್ ಸಮಿತಿ ಪದಾಧಿಕಾರ ಮಾತಾಡ್ಕೊಂಡು ಮಾಡೋಣ ಅಂತ ಹೇಳಿದ್ದಾರೆ ಹಾಗಾಗಿ ಮುಂದಿನ ಜವಾಬ್ದಾರಿಯನ್ನು ನಮ್ಮ ಸಂಯೋಜಕರಿಗೆ ಮತ್ತು ಸಂಘಟನಾ ಸಂಯೋಜಕರಿಗೆ ಜವಾಬ್ದಾರಿ ಕೋಲಾರ ಏನು ನಮ್ಮ ಕೆ ಜಿ ಎಫ್ ತಾಲೂಕ್ ಸಮಿತಿಯ ಪದಾಧಿಕಾರಿಗೆ ಪಟ್ಟಿಯನ್ನು ಆಯ್ಕೆ ಮಾಡಿರೋದನ್ನು ಇಲ್ಲಿ ನಾವು ಏನು ಅಧಿಕೃತವಾಗಿ ಇವಾಗ ಕೊಡ್ತಾ ಇದ್ದೀವಿ ನೆಕ್ಸ್ಟ್ ಇದೆಲ್ಲ ಆದಮೇಲೆ ಕೆ ಜಿ ಸಂಪೂರ್ಣ ಇನ್ನೂ ಇದೆ ಅದೆಲ್ಲ ರೆಡಿ ಆದಮೇಲೆ ರಾಜ್ಯ ನಾಯಕರ ಜೊತೆಗೆ ಸಮಾಲೋಚನೆ ಮಾಡಿ ನೆಕ್ಸ್ಟ್ ಹೋರಾಟದ ರೂಪರೇಷೆಗಳನ್ನು ಮಾಡ್ಬೇಕಂತು ನಾನು ತಾಲೂಕ್ ಸಂಯೋಜಕರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ ಹ್ಞೂ ಮುನಂಗಟಪ್ಪನವರು ಆ ಮುನೇಂಕ್ ಟಪ್ರ ಹೊಸಬ್ರೇನು ಅಲ್ಲ ಸಂಘಟನೆ ಬಗ್ಗೆ ನಾನು ಹೇಳ್ಕೊಡೋದಕ್ಕೆ ಅವರು ಹಲವಾರು ಹೋರಾಟಗಳು ಮಾಡಿಕೊಂಡು ಈ ಕೆಜಿಎಫ್ ತಾಲೂಕಲ್ಲಿ ಹೆಸರು ಗಳಿಸಿದ್ದಾರೆ ಎಷ್ಟೋ ಅವರು ಜನಪರ ಸೇವೆಯೂ ಮಾಡಿದ್ದಾರೆ ಅವರ ಜನಪರ ಸೇವೆಯನ್ನು ಎಲ್ಲ ಮಿತ್ರರು ಹಂಚ್ಕೊಂಡಿದ್ದಾರೆ ನಾವು ಮಾತಾಡಿದ್ದೀವಿ ಹಾಗಾಗಿ ನಾನು ಇಷ್ಟೇ ಹೇಳೋದು ಯಾವುದಕ್ಕೂ ಕೇರ್ ಮಾಡಿದಿರ ಏನೋ ನೊಂದ ದಲಿತರ ಪರವಾಗಿ ನಿಮ್ಮ ಆಗಿರಲಿ ನಿಮ್ಮ ಧ್ವನಿಗೆ ನಮ್ಮ ಧ್ವನಿ ಜೊತೆಗೂಡತ್ತೆ ಹಾಗಾಗಿ ಮುಂದಿನ ಹೋರಾಟಗಳನ್ನ ಯಾವುದೇ ಒಂದು ವಿಚಾರದಲ್ಲಾಗಿರಲಿ ನಿಮ್ಮ ಜೊತೆ ಸದಾ ನಾವಿರ್ತೀವಿ ನಮ್ಮ ಜೊತೆಯಲ್ಲಿ ಸದಾ ನೀವು ಇರಬೇಕಂದ್ರೆ ಈ ಮೂಲಕ ಅವ್ರನ್ನ ನಾನು ಹೇಳೋದಕ್ಕೆ ಅವ್ರಿಗೆ ಇಷ್ಟಪ್ಪ ಇವತ್ತೇನು ಈ ಒಂದು ನಮ್ಮ ಬೇತ್ಮಂಗ್ಲ ಈ ಪ್ರವಾಸಿ ಮಂದಿರದಲ್ಲಿ ಏನು ಒಂದು ಕೆಜಿಎಫ್ ತಾಲೂಕಿನ ಒಂದು ಪದಾಧಿಕಾರಿಗಳನ್ನ ಏನು ಆಯ್ಕೆ ಮಾಡಿದ್ದಾರೆ ನೂತನವಾಗಿ ಅವರು ಇವತ್ತೇನು ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಅದನ್ನು ಚಾಚು ತಪ್ಪದೆ ನಾವು ಅದನ್ನು ಅನುಸರಿಸ್ಕೊಂಡು ಅವರ ಒಂದು ಸಲಹೆ ಮೇರೆಗೆ ನಾವು ಅದನ್ನ ಅನುಸರಿಸ್ಕೊಂಡು ಹೋಗ್ತೀವಿ ಅಂತ ಈ ಮೂಲಕ ತಿಳಿಪಡಿಸ್ತಾ ಇದ್ದೀನಿ ಹೌದು ಹೌದು ಸಂಘಟನೆ ಎಲ್ಲರೂ ಈಗ ನಮ್ಮ ಜಿಲ್ಲಾ ಸಮಿತಿ ರಾಜ್ಯ ಸಮಿತಿ ಏನಿದೆ ಅವರ ಒಂದು ಆದೇಶದ ಮೇರೆಗೆ ಎಲ್ಲರನ್ನು ಒಟ್ಟಾಗಿ ಎಳ್ಕೊಂಡು ಹೋಗ್ತೇನೆ ಅನ್ನೋ ಒಂದು ಭರವಸೆಯಿಂದ ನಾನು ಈ ತಾಲೂಕ್ ಸಮಿತಿ ಸಂಯೋಜಕನಾಗಿ ಕಾರ್ಯನಿರ್ವಹಿಸ್ತೀನಿ ಹೊಸ ಜವಾಬ್ದಾರಿ ಮುಖಂಡರಾಗಿ ನಾಳೆ

ಕೈ ಹಿಡಿದು ಒಟ್ಟುಗೂಡಿಸ್ಕೊಂಡು ಯಾರಿಗೂ ತಪ್ಪು ಕೆಲಸ ಮಾಡ್ತಾರೋ ಅವರಿಗೆ ತಲೆಬಾಗದೆ ಎದ್ದು ಮೆಟ್ಟಿ ನಿಲ್ಲುವುದಕ್ಕೆ ನಮ್ಗೆ ಅವಕಾಶ ಕೊಟ್ಟಿದ್ದಾರೆ ತಪ್ಪು ಮಾಡೋ ದಂಡಿಸಿ ಅವರಿಗೆ ಶಿಕ್ಷೆ ಬೀಳುವಾಗೆ ಮಾಡೋ ಮಾಡೋ ಪ್ರಕಾರ ನಮಗೆ ಆದೇಶ ಕೊಟ್ಟಿದ್ದಾರೆ ಅದರ ಪ್ರಕಾರ ನಡ್ಕೊಂಡು ಹೋಗೋದಕ್ಕೆ ನಮಗೆ ಅಭ್ಯಂತರ ಇಲ್ಲ ಮೆಟ್ಟಿ ನಿಲ್ಲುತ್ತೇವೆ ಎಲ್ಲರೂ ಸರಿಯಾಗಿ ಮೆಟ್ಟಿ ನಿಂತು ನಿ ಅದನ್ನು ಭಾಗವಹಿಸಿ ಕೆಲಸ ಮಾಡುತ್ತೇವೆ ಹೋರಾಟದ ಸೃಷ್ಟಿ ಹೌದು ಯಾರೇ ಬೆಸ್ಟ ಬೆಸ್ಟ ಕೆಲಸ ಯಾರು ತಪ್ಪು ಕೆಲಸಗಳು ಮಾಡ್ತಾರೋ ಆ ತಪ್ಪುಗಳನ್ನು ಖಂಡನೆ ಮಾಡಿ ನಾವು ಆ ನಿಜಾಂಶವನ್ನು ಎಲ್ಲರಿಗೂ ತಿಳಿಸಿ ಅದನ್ನ ಮುಂದುವರಿಸ್ತೀವಿ ಅಂತ ಹೇಳುತ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಜೈ ಬರ್ ಕಣ್ಣು ರಾಜೇಶ್ ಅಂತ ನನಗೆ ಈ ದಲಿತ ಸಂಘರ್ಷ ಸಮಿತಿಯಿಂದ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ ಇದನ್ನ ನಾನು ಒಂದು ಜವಾಬ್ದಾರಿಯಿಂದ ನಾನು ನೆರವೇರಿಸ್ತೀನಿ ಮುಂದಕ್ಕೆ ತಗೊಂಡು ಹೋಗ್ತೀನಿ ಯಾರಾದರೂ ನೊಂದಿರೋರು ನಮ್ಮ ಹತ್ರ ಬಂದ್ರೆ ಅವ್ರಿಗೆ ನಾವು ಬೆನ್ನೆಲುಬಾಗಿ ನಿಂತು ಈ ಸಂಘಟನೆಯನ್ನು ಹೆಸರು ತರಕ್ಕೆ ನಾನು ನಿರಂತರವಾಗಿ ಹೋರಾಟ ಎಲ್ಲ ಹಿರಿಯ ದಲಿತ ಮುಖಂಡರಿಗೆ ಎಲ್ಲರಿಗೂ ನಮ್ಮ ಇವತ್ತು ನನಗೆ ದಲಿತ ಸಂಘರ್ಷಣೆಯ ಸಮಿತಿಯಿಂದ ಒಂದು ವಿದ್ಯಾರ್ಥಿ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ